ಇದು ದೊಡ್ಡಿಂದೋಡಿ ಮತ್ತು ಪಾಳ್ಯ ಗ್ರಾಮಕ್ಕೆ ಪ್ರವೇಶ ನೀಡ್ತಕ್ಕಂಥ ರಸ್ತೆ ಇದು. ನೋಡಿ, ಈ ಒಂದು ಬ್ರಿಡ್ಜ್ ಮೇಲ್ಭಾಗದಲ್ಲಿ ಕೆರೆಯಾಗಿದೆ. ಸೊ ಇದು ಯಾವ ಸಂದರ್ಭದಲ್ಲಿ ಯಾವ ಕಾಲದಲ್ಲಿ ಏನಾಗುತ್ತೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ದಯವಿಟ್ಟು ಇದರ ಕಡೆಗೆ ಸಂಬಂಧಪಟ್ಟವರು ಗಮನ ಹರಿಸಿ, ಗಮನ ಕೊಡಿಯಪ್ಪ. ತಿರ್ಸು ಹಾಗೆ ತಿರ್ಸು. ಹಾ ಹೋಗ ಹಂಗೆ ಹೋಯ್ತಾರ. ಬಂಧುಗಳೇ, ಇದುವೇ ಪಾಳ್ಯ ಮತ್ತು ಉಗನಿಯ ರಸ್ತೆ ಇದು. ನಾವು ಚಿಕ್ಕ ಹುಡುಗರಿಂದನೂ ನೋಡ್ತಾ ಇದ್ದೀವಿ. ಈ ರಸ್ತೆ ಯೋಗ್ಯತೆ ಇಷ್ಟೇ. ಈ ರಸ್ತೆನ ರೆಡಿ ಮಾಡ್ಸಂತಹ ಒಬ್ಬ ಆ, ಏಕೈಕ ವ್ಯಕ್ತಿ ಯಾವನು ಹುಟ್ಟೇ ಇಲ್ಲ ಅನ್ಸುತ್ತೆ, ಯಾರು ಇಲ್ವೇ ಇಲ್ಲ ಅನ್ಸುತ್ತೆ. ನೋಡಿ, ರಾಜಕೀಯವಾಗಿ ನೋಡೋದಾದ್ರೆ ಮತ್ತೆ ಈ ಅಧಿಕಾರ ವೃಂದದಲ್ಲಿ ನೋಡೋದಾದ್ರೆ ಈ ರಸ್ತೆ ಕಡೆ ಯಾರು ಸಹ ಗಮನವನ್ನ ಹರಿಸ್ತಾ ಇಲ್ಲ. ಸೊ ಯಾರು ಈ ಒಂದು ರಸ್ತೆಯನ್ನ ರೆಡಿ ಮಾಡ್ತಕ್ಕಂತ ಒಬ್ಬ ಪುಣ್ಯಾತ್ಮ ಬರ್ತಾರೋ, ಇದೇ ಒಂದು ದೊಡ್ಡ ಪ್ರಶ್ನೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ನೋಡಿ, ಎಂತ ಕಿತ್ತೋದರ ವ್ಯವಸ್ಥೆ. ಪಾಳ್ಯ ಉಗ್ನಿಯ ಪಾಳ್ಯ ಉಗ್ನಿಯ ರಸ್ತೆ ಇಂತಹ ಹದಗೆಟ್ಟ ವ್ಯವಸ್ಥೆ ನೋಡ್ಕೊಳ್ಳಿ. ಸೊ ದಯವಿಟ್ಟು ಈ ರಸ್ತೆ ಕಡೆ ಸಂಬಂಧಿತ ವ್ಯಕ್ತಿಗಳು ಗಮನ ಕೊಡಿ. ನೋಡಿ, ಎಂತ ಕಿತ್ತೋದ ಪರಿಸ್ಥಿತಿನಲ್ಲಿ ಜನಜೀವನ ನಡೀತಾ ಇದೆ ಅಂತಕ್ಕಂಥದ್ನ ನೋಡಿ. ಶಾಲಾ ಮಕ್ಕಳು ಶಾಲಾ ಮಕ್ಕಳು ಪಾಪ ಈ ಒಂದು ವ್ಯಾನ್ ನಲ್ಲಿ ಆಗಮಿಸ್ತಾ ಇದ್ದಾರೆ. ಈ ಒಂದು ಕಿತ್ತೋದ ರಸ್ತೆಯಲ್ಲಿ ವ್ಯಾನ್ ನಲ್ಲೇ ಆಗಮಿಸ್ತಾ ಇದ್ದಾರೆ. ಸೊ ನಾನು ಸರಿಸುಮಾರು ಎರಡು ವರ್ಷ ಚಿಕ್ಕ ಹುಡುಗ ಇದ್ದಾಗ ಎರಡು ವರ್ಷ ಪಾಳ್ಯದಿಂದ ಉಗಣಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೆ. ನಾನು ಆ, ವಿದ್ಯಾಭ್ಯಾಸ ಮಾಡಿದ್ದು ಉಗನಿಯ ಆ, ಗ್ರಾಮದಲ್ಲಿ. ಸೊ ಆ ಒಂದು ಸಂದರ್ಭದಲ್ಲಿ, ಅಂದ್ರೆ ನಮ್ಮ ತಂದೆಯವರು ಇಲ್ಲಿ ವಿಲೇಜ್ ಅಕೌಂಟ್ ಆಗಿದ್ರು. ಆ ಸಂದರ್ಭದಲ್ಲಿ ನಾನು ಇಲ್ಲಿ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೆ. ಆ ಕಾಲದಿಂದ ಈ ಕಾಲದವರೆಗೆ ನೋಡಿ, ಪಾಳ್ಯದ ಹತ್ತತ್ರ ಇಷ್ಟೇ ಇಷ್ಟು ರಸ್ತೆ ಆಗಿದೆ. ಇದನ್ನು ಹೊರತುಪಡಿಸಿದ್ರೆ ಇಲ್ಲಿಂದ ಉಗನೆ ತನಕ ಕಿತ್ತೋದ ರಸ್ತೆಯ ದರ್ಶನ ಸಿಗುತ್ತೆ. ದಯವಿಟ್ಟು ಸಂಬಂಧಿತ ವ್ಯಕ್ತಿಗಳು ಆ ಪಾಳ್ಯ ಮತ್ತು ಉಗನೆಯ ಗ್ರಾಮಗಳಿಗೆ ಒಂದು ಸುಸಜ್ಜಿತವಾದ ಒಂದು ರಸ್ತೆಯ ಸೌಲಭ್ಯವನ್ನ ಒದಗಿಸಿಕೊಡ್ರಪ್ಪ. ಪಾಳ್ಯ ಒಂದು ಬೃಹತ್ ಗ್ರಾಮ, ಒಂದು ದೊಡ್ಡ ಗ್ರಾಮ. ಆ ಉಗನೆವೂ ಅಷ್ಟೇ ಒಂದು ದೊಡ್ಡ ಗ್ರಾಮ. ಇದಕ್ಕೆ ಒಂದು ರಸ್ತೆ ಸಂಚಾರ ಇಲ್ಲ ಅಂದ್ರೆ ನಿಜಕ್ಕೂ ಬಹಳ ಒಂದು ಬೇಸರದ ವಿಚಾರ ಅಂತ ಹೇಳೋದಕ್ಕೆ ಬಯಸ್ತೀನಿ. ಪಾಳ್ಯ ಗ್ರಾಮದವರು ಮತ್ತೆ ಉಗ್ನೆ ಗ್ರಾಮದವರು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಕೊಟ್ಟಾಗ ನಾವು ಪಾಳ್ಯ ಉಗ್ನೆ ಅಂತ ಕಮೆಂಟ್ ಹಾಕ್ಬಿಡ್ರಪ್ಪ. ಧನ್ಯವಾದಗಳು.